ಬೆಂಗಳೂರು ನಗರದ ನೂರ ಮೂರು ಆಸ್ಪತ್ರೆಗಳ ಸ್ಥಳಾಂತರಕ್ಕೆ ಸರ್ಕಾರ ಆದೇಶವನ್ನು ಮಾಡಿದೆ. ಸ್ಥಳಾಂತರ ಬೇಡ ಅಂತ ಯಲಹಂಕದಲ್ಲಿ ರೈತರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಪಶುಸಂಗೋಪನಾ ಇಲಾಖೆಯ ಆದೇಶದ ವಿರುದ್ಧವಾಗಿ ಅಸಮಾಧಾನ ಹೊರಹಾಕಿದ್ದಾರೆ. ಆಸ್ಪತ್ರೆ ಸ್ಥಳಾಂತರದ ಕಾರಣದಿಂದಾಗಿ ಹಾಲು ಉತ್ಪಾದನೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಲು ಉತ್ಪಾದನೆ ಕುಂಠಿತವಾದರೆ, ಇದೆಲ್ಲ ಪಶು ಆಸ್ಪತ್ರೆ ಇದೆಲ್ಲವೂ ಕೂಡ, ಹಾಲು ಉತ್ಪಾದನೆ ಕುಂಠಿತ ಆಗಿಬಿಟ್ರೆ ರೈತರು ಸಂಕಷ್ಟವನ್ನು ಎದುರಿಸಬೇಕಾಗತ್ತೆ. ಹಾಲು ಉತ್ಪಾದನೆ ಕಡಿಮೆ ಆದಲ್ಲಿ ಆರ್ಥಿಕ ಸ್ಥಿತಿ ಕುಂಠಿತ ಆಗಿಬಿಡುತ್ತೆ. ಬೇಡ ಇಂಥ ಕೆಲಸ ಮಾಡಬೇಡಿ, ಆದೇಶವನ್ನು ಹಿಂದಕ್ಕೆ ಪಡ್ಕೊಳ್ಳಿ ಅಂತ ಹೇಳಿ ರೈತರು ಆಗ್ರಹಿಸ್ತಾ ಇದ್ದಾರೆ.
ಹಾಸ್ಪಿಟ್ಲ್ ಬೇಕು. ಎಲ್ಲ ದನಗಳು ಎಲ್ಲರೂ ಬರ್ತವೆ. ಅದ್ದೆಯಿಂದ, ವಿಶ್ವನಾಥಪುರದಿಂದ, ಬೈರಾಪುರದಿಂದ, ಬುಡಮ್ನಹಳ್ಳಿಯಿಂದ ಎಲ್ಲ ದನಗಳು ಬರ್ತವೆ. veterinary hospital ಬೇಕು. ಕ್ಲೋಸ್ ಆದರೆ ಎಲ್ಲರಿಗೂ ತೊಂದರೆ ಆಗುತ್ತೆ ಸರ್.
ಎಷ್ಟು ವರ್ಷದಿಂದ ಇದೆ ಸರ್ ಆಸ್ಪತ್ರೆ?
ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಐತೆ.
ಇವಾಗ ಕಾರಣ ಮಾಡ್ತಿರೋ ಉದ್ದೇಶ ಗೊತ್ತಾ ನಿಮಗೆ?
ಸರ್. ಸರ್, ಇದು ಸೆವೆನ್ ಹಾಕ್ಸಲ್ಲ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಅದೊಂದು ಉದ್ದೇಶ ಬಿಟ್ಟರೆ ಇನ್ನೇನು ಮಾಡಿಲ್ಲ. ಡಾಕ್ಟ್ರ್ ಕರೆಕ್ಟ್ ಟೈಮ್ಗೆ ಎಲ್ಲರೂ ಬರ್ತಾ ಇದ್ದಾರೆ.
ಸೆವೆನ್ ಹಾಕ್ಸಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಕ್ಲೋಸ್ ಮಾಡ್ತಿದ್ದಾರಾ?
ಕ್ಲೋ ಕ್ಲೋಸ್ ಮಾಡ್ತಾ ಇದ್ದಾರೆ ಸರ್. ನಮ್ಮೂರಿಗೆ ಹಾಸ್ಪಿಟ್ಲ್ ಬೇಕು.
ಡೈರಿ ಇದು ಬೇಕೇ ಬೇಕು ನಮಗೆ, ಅನನುಕೂಲ ಮಾಡಬಾರ್ದು. ನಮಗೆ ಐದಾರು ಕಿಲೋಮೀಟ್ರ್ ಬೇರೆ ಇದು ಹಾಸ್ಪಿಟ್ಲು ಮುಚ್ಚಿರೋ ಐದಾರು ಕಿಲೋಮೀಟ್ರ್ ಹೋಗ್ಬೇಕು. ದನಗಳ್ಗೆ ಎಲ್ಲಿ ಹೊಡ್ಕೊಂಡು ಹೋಗೋಕ್ಕಾಗ್ತದ? ಕಾಯಿಲೆ ಬಂದರೆ ಇಲ್ಲೇ ಇರಬೇಕು. ಈಗ ಒಂದು ಕೂಪನ್ ಹಾಕ್ತೀವಿ, ಬೆಳಗ್ಗೆ ಹಾಕಿದ್ರೆ ಸಾಯಂಕಾಲ ಬರ್ತಾರೆ. ಹಾಸ್ಪಿಟ್ಲ್ ಇದ್ದರೆ ಇಲ್ಲೇ ನೋಡಿಸ್ತಾರೆ, ಗೊತ್ತಾಯ್ತಾ? ನಮ್ಗೆ ಯಾವುದೇ ಕಾರಣಕ್ಕೂ ಹಾಸ್ಪಿಟ್ಲು ಮುಚ್ಚಂಗಿಲ್ಲ. ನೋಡಿ, ನಾವು ಇದೇ ಊರವರು, ಒಂದು ನಾನ್ನೂರು ವರ್ಷ ಅದೇ, ಒಂದು ಸಾವಿರ ಲೀಟ್ರು
ನಾಲ್ಕು ಸಾವಿರ ರೀ, ನಾನ್ನೂರಲ್ಲ ನಾಲ್ಕು ಸಾವಿರ ಅಂತ ಹೇಳ್ರಿ.
ಒಂದು ಸಾವಿರ ಲೀಟ್ರ್ ಹಾಲು ಹೋಗ್ತದೆ. ಏನೋ ಜೀವನ ಮಾಡ್ಕೊಂಡು ಹೋಗ್ತಾರೆ ರೈತರು.
ಹೆಣ್ಣು ಮಕ್ಕಳುಗಳು.
ಅದನ್ನು ನೀವು ಮುಚ್ಚ.